ವೆಬ್ ಸೀರೀಸ್ ಅಷ್ಟೇ ಮಾಡೋದು, ಸಿನಿಮಾ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ ಅಂತ ಹೇಳಿದ್ರಂತೆ.
ಹ್ಞೂ
ಯಾಕೆ ಈ ಸಿನಿಮಾನ ನೀವು ಮಾಡೋದಕ್ಕೆ ಒಪ್ಕೊಂಡ್ರಿ, ಪ್ರೊಡ್ಯೂಸ್ ಮಾಡೋದಕ್ಕೆ?
ಅಂದರೆ ವಂಶಿ ಹೇಳ್ದಂಗೆ ಅದು ನಾವು ವೆಬ್ ಸೀರೀಸ್ನ OTT ಪ್ಲ್ಯಾಟ್ಫಾರ್ಮ್ಸ್ಗೆಲ್ಲ ಪಿಚ್ ಮಾಡಿದ್ವಿ. ಎರಡು ವೆಬ್ ಸೀರೀಸ್ನ ಅದು ಪಿಕ್ಕಾಗಿ ಡ್ರಾಪ್ ಆಯಿತು. ಸೊ ಅದೇ ಒಂದು ಫ್ಯೂ ಮಂತ್ಸ್ ಜರ್ನಿ ಇತ್ತು. ಸೊ ಈ ಥರ ಫೈರ್ಫ್ಲೈದು ಸ್ಕ್ರಿಪ್ಟ್ ಬಂದು ನಂಗೆ ನರೇಟ್ ಮಾಡಿದಾಗ ನಂಗೆ ತುಂಬ ಇಷ್ಟ ಆಯಿತು. ಅಂದರೆ ಅವರು ಫುಲ್ಲಿ ವೆಲ್ ಪ್ರಿಪೇರ್ಡಾಗಿ ಬಂದರು, ಫುಲ್ ಬೌಂಡ್ ಸ್ಕ್ರಿಪ್ಟ್ ಇತ್ತು. ಸೊ ಓಕೆ, ಫಸ್ಟ್ ಮೂವಿ ಮಾಡ್ಬೋದು ಅಂತ.
ವೆಬ್ ಸೀರೀಸನ್ನು ಪ್ರೊಡ್ಯೂಸ್ ಮಾಡ್ತಿದ್ರಿ, ಈಗ ಫಸ್ಟ್ ಟೈಮ್ ಸಿನಿಮಾ ಮಾಡ್ತಿದ್ದೀರಾ, ಇದ್ರ ಡಿಫ್ರೆನ್ಸ್ ಏನು ಅನ್ಸುತ್ತೆ?
ಪ್ರೊಡಕ್ಷನ್ ಲೆವೆಲಲ್ಲಿ ಮೋರಲೆಸ್ ಸಿಮಿಲರ್ ಪ್ರಾಸೆಸ್ಸೇ ಇರುತ್ತೆ. ಬಟ್ I think ಆಮೇಲೆ ಅದು ವೆಬ್ ಸೀರೀಸ್ ಎಪಿಸೋಡ್ಸಲ್ಲಿ ಡಿವೈಡ್ ಆಗುತ್ತೆ. ಸಿನಿಮಾ ಅಂದರೆ ಒಂದಿದು, ಆಮೇಲೆ release process is different basically.
ಇದು ಅಣ್ಣವರ ಬರ್ಡೇ ದಿನಾನೇ ಸಿನಿಮಾ ರಿಲೀಸ್ ಆಗ್ತಿದೆ, ಅದಕ್ಕೆ ಏನಾದರೂ ರೀಸನ್ ಇದೆಯಾ ಅಥವಾ ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿದ್ರಾ?
ಇಲ್ಲ, ಅದು ಆ್ಯಕ್ಚುಲಿ ಕೋಇನ್ಸಿಡೆಂಟಾಗಿ ಆಗಿದ್ದು. ನಾವು ಏಪ್ರಿಲ್ ಫಸ್ಟ್ ವೀಕಲ್ಲಿ ಬರಬೇಕಂತ ಯೋಚನೆ ಮಾಡಿದ್ದು, ಬಟ್ ಅದು ಬೇರೆ ರಿಲೀಸಸ್ ಇತ್ತು. ಸೊ ನಾವು last week of April summer holidays ಟೈಮಲ್ಲಿ ಬರೋಣ ಅಂತ ಅಂದ್ಕೊಂಡಾಗ ಅದು ಲಾಸ್ಟ್ ವೀಕ್ ಆಫ್ ಏಪ್ರಿಲಲ್ಲಿ ಥರ್ಸ್ಡೇ ಬರಬೇಕು ಅಂತ ಇತ್ತು. ಸೊ ಅದು 24th coincidentally ಆಯಿತು. ಸೊ ಹಂಗೆ ಆಯಿತು.
ಟ್ರೇಲರ್ ನೋಡ್ತಾ ಇದ್ರೆ kannada ಇಂಡಸ್ಟ್ರಿಯಲ್ಲಿ ಈ ಮೊದಲು ಈ ಥರದೊಂದು ಸಿನಿಮಾ ಬಂದಿಲ್ಲ ಅಂತ ಅನ್ಸುತ್ತೆ, ಡಿಫ್ರೆಂಟ್ ಆಗಿದೆ ಅಂತ ಹಿಂಟ್ ಕೊಡ್ತಿದೆ.
ಹ್ಞೂ
ಯಾವ ರೀತಿ ಇದೆ ಈ ಸಿನಿಮಾ, ಅದನ್ನು ಹೇಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್?
ಅಂದರೆ ಸಿನಿಮಾದ ಅಪ್ರೋಚೇ ಡಿಫ್ರೆಂಟ್ ಇದೆ ಮೇಡಮ್. ಅಂದರೆ ಒಂದು ಸ್ಟೋರಿ ಹೇಳೋ ವಿಧಾನ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಈವನ್ ವಿತ್ the dialogues ಆಗಲಿ, ಎಲ್ಲ ಕೂಡ ಒಂದು ಡಿಫ್ರೆಂಟ್ ಅಪ್ರೋಚಲ್ಲಿ ಟ್ರೈ ಮಾಡಿದ್ದೀವಿ. ಆ್ಯಂಡ್ ನಮ್ಮ ಸಿನಿಮಾ ರೇಷಿಯೋ ಬಂದು ಕೂಡ 5:4. ನೀವು ಸ್ಕ್ರೀನಲ್ಲಿ ನೋಡಿದಾಗ ನಿಮಗೆ ಮೇಲೆ ಬ್ಲ್ಯಾಕ್ಸ್ ಇರೋಲ್ಲ, ಸಿನಿಮಾ ಸ್ಕೋಪಲ್ಲಿ ಇರೋಲ್ಲ, ನಮ್ಮದು ಸೈಡಲ್ಲಿ ಬ್ಲ್ಯಾಕ್ಸ್ ಇರುತ್ತೆ. ಸೊ ಅದೆಲ್ಲ ಕತೆಗೆ ರಿಕ್ವೈರ್ಮೆಂಟ್ ಇತ್ತು, ಕತೆಗೆ ಏನು ರಿಕ್ವೈರ್ಮೆಂಟ್ ಇತ್ತು ಅದನ್ನು ನಾವು ಪ್ಲೇಸ್ ಮಾಡಿ ಶೂಟ್ ಮಾಡಿದ್ದೀವಿ. ಆ್ಯಂಡ್ ಎಂಟೈರ್ ಕತೆ ಬಂದು ಒಂದು ಫ್ಯಾಂಟಸಿಗೂ ರಿಯಾಲಿಟಿ ಮಧ್ಯೆ ಸರ್ರಿಯಲ್ ಸ್ಪೇಸಲ್ಲಿ ನಡೆಯೋದು. ಹಂಗಂತ ನಮ್ಮರಲ್ಲಿ ಡೈನೋಸರ್, ಡ್ರ್ಯಾಗನ್ ಹಂಗೆಲ್ಲ ಬರೋದಿಲ್ಲ ಫ್ಯಾಂಟಸಿ ಅಂದರೆ. ಜಸ್ಟ್ that the ಒಂದು ಬ್ಯೂಟಿಫುಲ್ ವರ್ಲ್ಡ್, ಒಂದು ಪರ್ಫೆಕ್ಟ್ ವರ್ಲ್ಡ್ನ ತೋರಿಸ್ಬೇಕಾಯಿತು. ಅದರಲ್ಲಿ ಒಂದು ಬ್ಯೂಟಿಫುಲ್ ಪರ್ಫೆಕ್ಟ್ ವರ್ಲ್ಡಲ್ಲಿ ಒಂದು ಸ್ಯಾಡ್ ಇಂಪರ್ಫೆಕ್ಟ್ ಕ್ಯಾರೆಕ್ಟರ್ ನಮ್ಮ ವಿಕ್ಕಿ, ಅದನ್ನು ಪ್ಲೇಸ್ ಮಾಡಬೇಕಾಯಿತು. ಆ್ಯಂಡ್ ಕತೆ ವೈಸಲ್ಲಿ ಏನೇ ಡಿಫ್ರೆಂಟ್ ಆಗಿದ್ರೂ ಎಮೋಷನ್ ಅನ್ನೋದು ವೆರಿ ರಿಯಲ್ ಇದೆ ಸಿನಿಮಾ ಅಲ್ಲಿ. ಆ್ಯಂಡ್ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ ಆ emotion. Definitely audience emotionally drive ಆಗ್ತಾರೆ ಸಿನಿಮಾ ನೋಡಿ.